ಲೋ ರಂಗ, ಬತ್ತೀಯೇನಾ? ಆ ಆಟ ಆಡೋಣ ಅಲ್ಲಿ ಪೀಳ್ನಕ್ ಹೋಗಿ. ಏನ್ ಆಟ ಆಡೋಣಲ್ಲ ಮಂಜ? ಏನಾನ ಒಂದ್ ಆಟ ಆಡೋದು, ಲಗೋರಿ ಆಡೋಣ ಬಾ. ಸಿದ್ಧ ಚೆಂಡ್ ತಾಂಬತ್ತೀನಿ ಮಂತಕ್ ಹೋಗಿ ಅಂತನ ಚೆಂಡ್ ತರಕ್ ಹೋಗ್ಯಾನಿ. ನಾವಿಬ್ರು ಪೀಳ್ನಕ್ ಹೋಗನ್ ಬಾ, ಅವನಂಗೆ ಚೆಂಡ್ ತಾಂಬತ್ತಾನಿ. ಹ್ಞೂ ಸರಿ ಆತು ನಡಿ. ಲೋ ಮಂಜ, ಮೂವರ್ ಹೆಂಗ್ ಆಡೋದು? ಆ ಇನ್ನೊಬ್ರಿದ್ದಿದ್ರೆ ನಾಲ್ವರು ಆಡ್ಬೋದಾಯ್ತು, ಇಬ್ರಿಬ್ರು ಜೋಡಿಯಾಗಿ. ಹೆಂಗ ನೋಡನ್ ಬಾ, ಯಾರನ ಒಬ್ರು ಬಂದ್ರೆ ಜೋಡಿ ಜೋಡಿ ಆಡೋದು, ಇಲ್ಲಾಂದ್ರೆ ಒಬ್ಬೊಬ್ರೆ ಆಡೋದು. ಬಾ ಸುಮ್ಮನೆ. ಅವ್ನ್ ಸಿದ್ಧ ಚೆಂಡ್ ತರಕ್ ಹೋಗೇನಿ. ಅವ್ನ್ ಚೆಂಡ್ ತರೋ ಅಷ್ಟೊತ್ತಿಗೆ ನಾವು ಕಲ್ಲೆಲ್ಲ ಜೋಡ್ಸೋಣ. ಹಾ, ಲಗೋರಿ ಆಡಕ್ಕೆ. ನೀನು ಅಲ್ಲಾಸಿ ಹುಡಿಕೆಂಬ, ನಾನು ಇಲ್ಲಾಸಿ ಹುಡಿಕೆಂಬತ್ತೀನಿ. ಹ್ಞೂ ಸರಿ ಆತು, ಹಂಗೆ ಮಾಡೋಣ. ಅಯ್ಯ, 10 ರೂಪಾಯಿ ಬಿದ್ದೈತಿಲ್ಲಿ, ಯಾರೋ ಉದ್ರಿಸ್ಕೊಂಡು ಹೋಗಿದ್ದಾರೆ. ಲೋ ರಂಗ, ಯಾತಲ್ಲ ಅದು? ಲೋ ಮಂಜ, ಹೆಂಗ ನನಗೆ ಇಲ್ಲಿ 10 ರೂಪಾಯಿ ಸಿಕ್ತು, ಯಾರೋ ಉದ್ರಿಸ್ಕೊಂಡು ಹೋಗಿದ್ದಾರೆ. ಹ್ಞೂ ನೋಡಿಲ್ಲಿ. ಹ್ಞೂ ಕಾಣಲ್ಲ, 10 ರೂಪಾಯಿ ಎಲ್ ಸಿಕ್ತಲ್ಲ? ಇಲ್ಲೇ ಸಿಕ್ತು. ಹ್ಞೂ, ನೀನ್ ನೋಡ್ಲಿಲ್ವೇನು? ನಾನು ಕಲ್ಲ ಇದಾವೇನೋ ಅಂತ ಹೇಳಿ ಹಿಂಗೆ ನೆಲ ನೋಡ್ಕೊಂಡು ಹೋಗ್ತಿದ್ದೆ, ಅವಾಗ ಈ 10 ರೂಪಾಯಿ ಇಲ್ಲೇ ಬಿದ್ದಿತ್ತು. ಹ್ಞೂ, ನನ್ಗೆ ಹಂಗ 10 ರೂಪಾಯಿ ಸಿಕ್ತಪ್ಪ. ನಾನು ಎದ್ದಾಗ ಕತ್ತೆ ಏರಿಸ್ತಿದ್ವಲ್ಲ, ಅವಾಗ ತಲೆ ಮೇಲೆ ಕೈ ಇಕ್ಕೊಂಡಿದ್ದೆ, ಅದಕ್ಕೆ ನನಗೆ ದುಡ್ಡು ಸಿಕ್ಕಿರೋದು. ಹ್ಮ್, ನೀನು ತಲೆ ಮೇಲೆ ಕೈ ಇಕ್ಕೊಂಡಿದ್ರೆ ನಿನ್ಗೂ ದುಡ್ಡು ಸಿಗೋದು. ಲೋ ರಂಗ, ಇದು ನಂದೇ ಕಣ ದುಡ್ಡು. ನೆನ್ನೆ ದಿವಸ ನಮ್ಮ ಅತ್ತೆ ಬಂದಿತ್ತಲ್ಲ, ಅವಾಗ ನನಗೆ ಕೊಟ್ಟಿತ್ತು ದುಡ್ಡ. ನಾನು ಜೋಬ್ನಾಗ ಇಕ್ಕೊಂಡಿದ್ದೆ, ಅದು ಹೆಂಗ ಉದ್ರೈತೆ. ನಾನು ಜೋಬ್ನಾಗೆ ಕೈ ಇಕ್ಕೊಂಡಾಗ ಎಲ್ಲ ನಾವು ಉದ್ರೈತೆ, ನಂದು ಕೊಡಲೆ. ಹ್ಮ್, ಯಾಕೋ ಬಂದ್ಬಿಡು. 10 ರೂಪಾಯಿ ಸಿಕ್ತೇ ಇರ್ತೀನಿ, ಇವಂದಾಗ್ಬಿಡುತ್ತೆ. ಸುಳ್ ಸುಳ್ಳು ಹೇಳ್ಬೇಡ, ಹೋಗಲೇ ಮಂಜ, ನನಗೆ ಸಿಕ್ಕಿರೋ ದುಡ್ಡು ನಿಂದೇನಲ್ಲ ಇದು. ಆ ಗ್ಯಾರಂಟಿ ಅಪ್ಪ, ನಮ್ಮ ಅತ್ತೆ ಬಂದಿತ್ತಲ್ಲ ನಿನ್ನೆ ದಿವಸ, ನಮ್ಮ ಅತ್ತೆ ಊರಿಗೆ ಹೋಗ್ಬೇಕಾರೆ ನನಗೆ 10 ರೂಪಾಯಿ ಕೊಟ್ಟಿತ್ತು. ಅದನ್ನ ಜೋಬ್ನ ಕಿಕ್ಕೊಂಡಿದ್ದೆ ನಾನು, ಯಾತು ತಿಂದಿರ್ಲಿಲ್ಲ, ನಾಳೆ ತಿಂಬನ ಯಾತನ ತಕೊಂಡು ಅಂತಾನ ಹಂಗೆ ಇಕ್ಕೊಂಡಿದ್ದೆ, ಅದೇ ಉದ್ರೈತೆ. ಕೊಡಲೇ ರಂಗ, ನಂದೇ ದುಡ್ಡು ಅದು, ನಿಜವಾಗ್ಲೂ ಅಪ್ಪ ನಂದೇ ದುಡ್ಡು. ಮುಚ್ಕೊಂಡಿರಪ್ಪ, ನನ್ಗೂ ಗೊತ್ತೈತಿ ನಿಮ್ಮ ಅತ್ತೆ 10 ರೂಪಾಯಿ ಎಲ್ಲ ಕೊಟ್ಟಿದ್ದು, 5 ರೂಪಾಯಿ. ನಿನ್ನೆ ದಿವಸ ಕುರ್ಕುರೆ ತಾನ್ ತಿಂತಿದ್ದೆ ತಾನೆ, ನಾನು ನೋಡ್ದೆ ಏಳು. ಸುಮ್ನೆ ಇವಾಗ ಸುಳ್ ಸುಳ್ಳು ಹೇಳಕ್ ಬರ್ಬೇಡ. ನನಗೆ ಸಿಕ್ಕಿರೋ ದುಡ್ಡು ನಾನು ಯಾರಿಗೂ ಕೊಡಲ್ಲಪ್ಪ, ಹೋಗಲೇ. ಇವನು ಸುಳ್ ಸುಳ್ಳು ಹೇಳ್ಕೊಂಡು ಬಂದ್ಬಿಟ್ಟ ಇಲ್ಲಿ ನನ್ ದುಡ್ಡು ಅಂತಾನ, ನನಗ್ ಸಿಕ್ಕಿರೋದು. ಲೋ, ನಮ್ಮ ಅತ್ತೆ 5 ರೂಪಾಯಿ ಕೊಟ್ಟಿತ್ತು, ಆಮೇಲೆ ನಮ್ಮ ಮಾಮ 10 ರೂಪಾಯಿ ಕೊಟ್ಟಿದ್ದು. ನಾನು ಮರ್ತಿದ್ದೆ, ನಮ್ಮ ಮಾಮ ಕೊಟ್ಟಿರೋದ, ನಮ್ಮ ಮಾಮ 10 ರೂಪಾಯಿ ಕೊಟ್ಟಿದ್ದು, ನಮ್ಮ ಅತ್ತೆ 5 ರೂಪಾಯಿ ಕೊಟ್ಟಿತ್ತು. 5 ರೂಪಾಯಿನ ಯಾತನ ತಿಂದು 10 ರೂಪಾಯಿನ ಹಂಗೆ ಜೋಬ್ನ ಕಿಕ್ಕೊಂಡಿದ್ದೆ, ನಾಳೆ ತಿಂಬನ ಅಂತಾನ. ಹ್ಞೂ ಕೊಡಲೇ ರಂಗ, ನಂದೇ ಇದು ದುಡ್ಡು, ನಿಜವಾಗ್ಲೂ ಕಾಣಲ್ಲ, ನಂದೇನೆ ಉದ್ರಿರೋದು. ನೋಡಲೇ ಮಂಜ, ನಂತಾಗೆ ಸುಳ್ ಸುಳ್ಳು ಹೇಳಕ್ ಬರ್ಬೇಡ. ಈಗಿನ ಆಹಾ, ನಮ್ಮ ಅತ್ತೆ ಕೊಟ್ಟಿದ್ದ 10 ರೂಪಾಯಿ ನಾನು ಯಾತೂ ತಿನ್ಲಿಲ್ಲ, ನಾಳೆ ತಿಮ್ಮನ ಅಂತ ಹಂಗೆ ಇಕ್ಕೊಂಡಿದ್ದೆ ಅಂತಂದ. ಈಗಾಲೇನೆ ನಮ್ಮ ಅತ್ತೆ 5 ರೂಪಾಯಿ ಕೊಟ್ಟಿದ್ದು, ನಮ್ಮ ಮಾಮ 10 ರೂಪಾಯಿ ಕೊಟ್ಟಿದ್ದು ಅಂತ ಸುಳ್ ಸುಳ್ಳು ಹೇಳ್ತಾನೆ. ನೆನ್ನೆ ದಿವಸ ನಿಮ್ಮ ಅತ್ತೆ ಒಂದೇ ಬಂದಿದ್ದು, ನಿಮ್ಮ ಮಾಮನೆ ಬಂದಿರ್ಲಿಲ್ಲ ಅಂತಾನ ನನಗೂ ಚೆನ್ನಾಗಿ ಗೊತ್ತು ಹೇಳಪ್ಪ. ಸುಳ್ ಸುಳ್ಳು ಹೇಳಕ್ ಬರ್ಬೇಡ, ಇದು ನಿಂದೇನಲ್ಲ ದುಡ್ಡು.
ಲೋ, ಇವಾಗ ಅದೇನು ನಿಂದಲ್ವಲ್ಲ ದುಡ್ಡು, ಸಿಕ್ಕಿರೋದು ತಾನೆ? ಹಾ? ಹ್ಞೂ, ಸಿಕ್ಕಿರೋದೇನೆ. ಇದೇನು ನಿನಗೆ ಸಿಕ್ಕೈತೆ? ನನಗೆ ತಾನೇ ಸಿಕ್ಕಿರೋದು. ನನಗೆ ಸಿಕ್ಕಿದ್ಮೇಲೆ ನಂದೇ ಇದು ದುಡ್ಡು, ಹೋಗಲೇ. ಆಹಾಹಾಹಾಹಾ, ಸಿಕ್ಕಿರೋ ದುಡ್ಡು ಇವಂದಾಗ್ಬಿಡುತ್ತೆ. ಸುಮ್ನೆ ನನ್ಗೆ 5 ರೂಪಾಯಿ, ನಿನ್ಗೆ 5 ರೂಪಾಯಿ, ಇಬ್ರು ಅರ್ಧ ಅರ್ಧ ಮಾಡ್ಕೊಂಬನ ಬಾ. 5-5 ರೂಪಾಯಿದ ಕುರ್ಕುರೆ ತಗೊಂಡು ತಿಮ್ಮನ ಇಬ್ರುನು. ಹಾ, ನನ್ಗೂ ಬೇಡ, ನಿನ್ಗೂ ಬೇಡ. ಯಾಕಲ್ಲ ರಂಗ ಓಡಾಗ್ತಾ ಇದ್ಯಾ? ನಿಂತ್ಕೊಳ್ಳಲೆ. ಆಹಾ, ಸಿಕ್ಕಿರೋ ದುಡ್ಡು ನೋಡಿ ಇವ್ನ್ ತಗೊಂಡು ಓಡಾಗದಾಲೇನೆ. ನನಗೆ 5 ರೂಪಾಯಿ ಕೊಡು ಅಂತಂದ್ರೆ ನಿನಗೆ ಯಾಕೆ ಕೊಡ್ಬೇಕು ನಾನು? ನಿನಗೆ ಸಿಕ್ಕಿದ್ರೆ ಹಂಗೆ ಕೊಡ್ತಿದ್ದ ನೀ ನನಗೆ? ಹಾ? ನಮ್ದು 10 ರೂಪಾಯಿ ಇಲ್ಲೇ ಎಲ್ಲ ಉದುರ್ಸ್ಕೊಂಡು ಹೋಗಿರ್ಬೇಕು ಅನ್ಸುತ್ತೆ, ಎಲ್ಲೂ ಕಾಣ್ತಾನೆ ಇಲ್ವಲ್ಲ. ಅಯ್ಯೋ, ಹೇ ಮಂಜು ಬೇಟ, ಮಂಜು ಬೇಟ, ಇಲ್ಲಿ ಏನಾದ್ರೂ 10 ರೂಪಾಯಿಗೆ ಸಿಕ್ತಾ ನಮ್ದು? ಹಾ, ಕೊತ್ಮುರಿ ಸೊಪ್ಪ ತಗೋಬರೋಣ ಅಂತ ಹೇಳಿ 10 ರೂಪಾಯಿ ತಗೊಂಡು ಹೋಗ್ತಾ ಇದ್ದೆ, ಆದ್ರೆ ಎಲ್ಲೋ ದಾರಿಲಿ ಉದುರ್ಸ್ಕೊಂಡು ಹೋಗ್ಬಿಟ್ಟಿದೀನಿ. ಎಲ್ಲಿ ನೋಡಿದ್ರು ಸಿಗ್ತಾನೆ ಇಲ್ಲ. ನಿಮ್ದಕ್ಕೆ ಏನಾದ್ರೂ ನೋಡಿದ್ರ ನಮ್ದು 10 ರೂಪಾಯಿ? ಏನ್ ಬಾನು ಆಂಟಿ? ಅಯ್ಯೋ, ಕೊತ್ಮುರಿ ಸೊಪ್ಪು ತರ್ಲಿಕ್ಕೆ 10 ರೂಪಾಯಿ ತಗೊಂಡು ಹೋದೆ, ಇಲ್ಲಿಂದಾನೇ ಹೋದೆ. ಆದ್ರೆ ಅಲ್ಲಿ ಹೋಗೋಷ್ಟಲ್ಲಿ 10 ರೂಪಾಯಿ ದುಡ್ಡೇ ಇಲ್ಲ. ಆ ಅಂಗಡಿ ಅವನಂತೂ ಸಾಲ ಕೊಡೋದೇ ಇಲ್ಲ ಅಂತಾನೆ. ಹಾ, ಅದಕ್ಕೆ ಹುಡ್ಕೊಂಡ್ ಬಂದೆ, ಇಲ್ಲೆಲ್ಲಾದ್ರೂ ಉದ್ರಿರುತ್ತೇನೋ ಅಂತ ಹೇಳಿ. ನಿಮ್ದು ಏನಾದ್ರೂ ನೋಡಿದ್ರ ಇಲ್ಲಿ 10 ರೂಪಾಯಿನ? ಅಯ್ಯಯ್ಯೋ, ಈ 10 ರೂಪಾಯಿ ಈ ಆಂಟಿದ? ಅಯ್ಯೋ, ಈ ಮಂಜ ಇವಾಗ ನನಗೆ ಸಿಕ್ಕಿರೋದ ಹೇಳ್ತಾನೆ ಅನ್ಸುತ್ತೆ. ಏನಪ್ಪ ಮಾಡೋದು ಇವಾಗ? ಅಯ್ಯಯ್ಯೋ, ಅನ್ಯಾಯವಾಗಿ 10 ರೂಪಾಯಿ ವಾಪಸ್ ಕೊಡ್ಬೇಕಲ್ಲಪ್ಪ. ನಾನು ಹೆಂಗೋ 10 ರೂಪಾಯಿ ಸಿಕ್ತು, ಯಾತನ ತಿಂಬನ 10 ರೂಪಾಯಿಗೆ ಅಂಗಡಿಗೆ ಹೋಗಿ ಅಂತನ ನಾನ್ ಖುಷಿ ಖುಷಿಯಾಗಿದ್ದೆ. ಅಯ್ಯಯ್ಯೋ, ಈ ಮಂಜ ಹೇಳ್ತಾನೆ ಅನ್ಸುತ್ತೆ. ಏನ್ ಮಾಡೋದು ಇವಾಗ? ಹ್ಞೂ ಆಂಟಿ, 10 ರೂಪಾಯಿ ನಿಮ್ದೇನಾ ಅದು? ಹ್ಞೂ ಹೌದು ಮಂಜು ಬೇಟ, ನಮ್ದೇ 10 ರೂಪಾಯಿ. ಎಲ್ಲಿ ನಿಮ್ದಕ್ಕೆ ಸಿಕ್ತಾ? ನನಗೆ ಸಿಕ್ಕಿಲ್ಲ ಆಂಟಿ, ಯಾರೋ ಒಬ್ರು ತಗೊಂಡಿದ್ದ, ನಾನ್ ನೋಡ್ದೆ. ಹೌದಾ, ಯಾರ್ ತಗೊಂಡ್ರು ಮಂಜ? ಹೇಳು ಬೇಗ. ಇರಿ ಆಂಟಿ, ಹೇಳ್ತೀನಿ ಒಂದ್ ನಿಮಿಷ. ಲೋ ಗಿಡ್ರಂಗ, ಇತ್ಲಾಗ್ ತಿರ್ಗು. ಈಗ ಸಿಕ್ಕಿರೋ 10 ರೂಪಾಯಿ ಬಾನು ಆಂಟಿದಂತೆ, ನೋಡಲ್ಲಿ ಹುಡಿಕೆ ಮಂದೈತಿ. ಈಗ ನಿಜ ಹೇಳಿರೆ ನೀನು ಸಿಕ್ಕಿರೋ ದುಡ್ಡ ಕೊಡ್ಬೇಕಾಗತ್ತೆ. ಅವ ಆಂಟಿ ಹೇಳ ಇವಾಗ ನಿನ್ ಕೈಯಾಗಿರೋ ದುಡ್ಡು ಸಿಕ್ಕಿರೋದು ಅಂತಾನ? ಹಾ ಲೋ ಮಂಜ, ಮಂಜ ಪ್ಲೀಸ್, ಬ್ಯಾಡ ಕಣಲೋ, ಬ್ಯಾಡ ಕಣಲ್ಲ. 10 ರೂಪಾಯಿ ಸಿಕ್ಕಿರೋದ ಏಳ್ ಬೇಡ ಕಣಲೋ. ಮತ್ತೆ ನನಗೆ 5 ರೂಪಾಯಿ ಕೊಡು ಅಂತಂದ್ರೆ ನನಗೆ ಸಿಕ್ಕಿರೋದು ನಾನೇ ಕೊಡ್ಬೇಕು ಅಂತಂದೆ. ಹಾ, ನನಗೆ 5 ರೂಪಾಯಿ ಕೊಡ್ತೀಯಾ? ಕೊಡ್ತೀನಿ ಅಂದ್ರೆ ಏಳಲ್ಲ, ಇಲ್ಲ ಅಂದ್ರೆ ಅವ ಆಂಟಿಗೆ ಹೇಳ್ಬಿಡ್ತೀನಿ ಇವಾಗ, ರಂಗೋಗ್ ಸಿಕ್ಕೈತೆ ಇಸ್ಕೊಂಡೋಗ ಆಂಟಿ ಅಂತಾನೆ. ನೋಡು ಹೆಂಗ್ ಮಾಡ್ತೀಯ. ಹ್ಞೂ ಸರಿ ಆತು, ನಿನ್ಗೂ 5 ರೂಪಾಯಿ ಕೊಡ್ತೀನಿ, ಏಳ್ಬೇಡ, ನನಗೆ ಸಿಕ್ಕೈತಿ ಅಂತಾನ. ಹ್ಮ್, ಹಂಗ್ ಬಾ ದಾರಿಗೆ. ಏ ಮಂಜ, ಏನದು ಗುಸು ಗುಸು ಮಾತಾಡ್ತಾ ಇದ್ರಲ್ಲ ಇಬ್ರು? ಹಾ, ನಿಮ್ಗೆ ಸಿಕ್ತಾ ದುಡ್ಡು?
ಯಾರಿಗೆ ಸಿಕ್ತು ಅಂತ ಹೇಳಿ ನಮ್ದಕ್ಕೆ ಗೊತ್ತು ಅಂತ ಹೇಳ್ದೆ. ಹಾ, ಬೇಗ ಹೇಳು, ಬೇಗ ಕೊತ್ತಂಬರಿ ಸೊಪ್ಪಿಗೆ ತಗೊಂಡೋಗಿ ಸಾಂಬಾರ್ಗೆ ಮಾಡ್ಬೇಕು, ಟೈಮ್ಗೆ ಆಗುತ್ತೆ ನಮ್ದಕ್ಕೆ. ಅಯ್ಯಯ್ಯೋ ಭಾನು ಆಂಟಿ, ನನಗೆ ಗೊತ್ತಿಲ್ಲ ಯಾರಿಗೆ ಸಿಕ್ತಾ ಏನ. ಸುಮ್ನೆ ಹಂಗಂದೆ ಅಷ್ಟೇನೆ. ಮತ್ತೆ ಈಗ ತಾನೇ ಹೇಳ್ದಲ್ಲ ಯಾರಿಗೆ ಸಿಕ್ತು ಅಂತ ಹೇಳಿ ನಮ್ದಕ್ಕೆ ಗೊತ್ತು ಅಂತ. ಈಗ ನೋಡಿದ್ರೆ ನನಗೆ ಗೊತ್ತಿಲ್ಲ ಅಂತ ಹೇಳ್ತೀಯ. ಏನೋ ತಮಾಷೆ ಮಾಡ್ತಾ ಇದೀಯ ನಮ್ದು ಹತ್ರ? ಹಾ? ಅಯ್ಯೋ ಭಾನು ಆಂಟಿ, ನಾನ್ ತಮಾಷೆಗೆ ಹಂಗಂದಿದ್ದು. ನಮಗೆ ಸಿಕ್ಕಿಲ್ಲಪ್ಪ ದುಡ್ಡು. ಎಲ್ಲೋದ್ರತೋ ಏನೋ. ಸುಮ್ನೆ ಹೋಗಿ ಮನೆಗೆ ಹೋಗಿ, ಬ್ಯಾರೆ ದುಡ್ಡು ತಕೊಂಡೋಗಿ, ಕೊತ್ತಂಬರಿ ಸೊಪ್ಪು ತಕೊಂಡೋಗಿ ಸಾರ್ ಮಾಡ್ರಿ, ಟೈಮ್ ಆಗುತ್ತೆ ನಿಮಗೆ, ಹೋಗ್ರಿ. ನಾ ಸುಮ್ನೆ ತಮಾಷೆಗೆ ಹಂಗಂದಿದ್ದು, ನಾವಂತೂ ನೋಡಿಲ್ಲಪ್ಪ ನಿಮ್ ದುಡ್ಡ. ಅಯ್ಯೋ ತರ್ಲೆ ಮಂಜ, ಈಗ ತಾನೇ ಗೊತ್ತು ಅಂತ ಹೇಳಿ ಈಗಾಗ್ಲೇ ನಮ್ದಕ್ಕೆ ಗೊತ್ತೇ ಇಲ್ಲ ಅಂತ ಹೇಳ್ತೀಯ? ಹಾ, ಈಗ್ಲೇ ಟೈಮ್ಗೆ ಆಗಿದೆ ಅಂತ ಹೇಳಿ ಟೆನ್ಷನ್ಗೆ ಆಗಿದೆ ನಮ್ದು. ನಮ್ದು ಯಜಮಾನ್ರು ನೋಡಿದ್ರೆ ಅಲ್ಲಿ ಬೇಗ ವ್ಯಾಪಾರ ಮಾಡ್ಲಿಕ್ಕೆ ಹೋಗ್ಬೇಕು, ಅಡ್ಗೆಗೆ ಮಾಡು ಅಂತ ಹೇಳಿ ಬೈತಾ ಇದ್ರು. ನೀನ್ ನೋಡಿದ್ರೆ ಇಲ್ಲಿ ತಮಾಷೆ ಮಾಡ್ತೀಯಾ? ಹಾ, ನಿಮ್ದಕ್ಕೆ ಆಮೇಲೆ ವಿಚಾರಿಸ್ತೀನಿ ಇರು, ನಿಮ್ದು ಅಜ್ಜಿ ಹತ್ರ ಬಂದು ಹೇಳ್ತೀನಿ. ಈ ಮಂಜ ಅಂತೂ ಶುದ್ಧ ತರ್ಲೆ, ಯಾವಾಗ ತಮಾಷೆ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ನಮ್ದು ಅಂತೂ ಏನೋ 10 ರೂಪಾಯಿ ಇವ್ರಿಗೆ ಸಿಕ್ಕಿದ್ಯೇನೋ ಅಂತ ತಿಳ್ಕೊಂಡಿದ್ದೆ. ಈಗ ನೋಡು ಮನೆ ಹತ್ರ ಹೋಗ್ಬೇಕು. ಇಷ್ಟೊತ್ತು ಸುಮ್ನೆ ಟೈಮ್ಗೆ ವೇಸ್ಟ್ಗೆ ಆಯ್ತು ಇಲ್ಲಿ ನಿಂತ್ಕೊಂಡು. ಯಾಕೋ ಮಂಜ ನನ್ ಕೈಯಾಗಿದ್ದಿದ್ದು ದುಡ್ಡು ಕಿತ್ಕೊಂಡಿದ್ದು? ಹಾ, ಕೊಡು, ನನಗ್ ತಾನೇ ಸಿಕ್ಕಿರೋದು. ನಿನಗ್ ಸಿಕ್ಕಿದ್ರೆ ಈ ದುಡ್ಡು ನಿಂದೇನಲ್ವಲ್ಲ, ಭಾನು ಆಂಟಿದು ತಾನೇ. ಅವ ಆಂಟಿನ್ ಕರೀಲ ಇವಾಗ? ಅವ ಆಂಟಿನ್ ಕರೆದ್ರೆ ಏನೂ ಇಲ್ಲ, ನಿನ್ಗೆ 10 ರೂಪಾಯಿ ಅಲ್ಲ 1 ರೂಪಾಯಿನೂ ಸಿಗಲ್ಲ. ಬ್ಯಾಡ ಕಣಲೇ ಮಂಜ, ಸುಮ್ನಿರಲ್ಲ, ಯಾತನ ತಿಂಬನು ಇಬ್ರು 5-5 ರೂಪಾಯಿ ತಕೊಂಡು ಹೇಳ್ಬೇಡ ಅವ ಆಂಟಿಗೆ. ಮತ್ ಸುಮ್ನಿರು, ನಾನ್ ಇಟ್ಕೊಂಡ್ರೆ ಬೇರೆ ಅಲ್ಲ, ನೀನ್ ಇಟ್ಕೊಂಡ್ರೆ ಬೇರೆ ಅಲ್ಲ. ಬಾ ಹೋಗೋಣ, ನಾನೇ ಕೊಡಿಸ್ತೀನಿ ನಿನಗೆ ಕುರ್ಕುರೆನ. ತಿಂಬಿವಂತೆ, ನಾನು 5 ರೂಪಾಯ್ದು ನೀನ್ 5 ರೂಪಾಯ್ದು ತಿಂಬನ. ಆಹಾ ಹಾ ಹಾ ಹಾ, ಕಾಳ್ ಮಂಜ, ನನಗೆ ಸಿಕ್ಕಿರೋ ದುಡ್ಡ ಇವನು ಕಿತ್ಕೊಂಡು ಹೋಗ್ತಿರೋದ್ ನೋಡು. ಇವನು ಕೊಡಿಸ್ತಾನಂತೆ ನನಗೆ ಕುರ್ಕುರೆನ. ಹಾ ಹಾ ಹಾ, ಇವನಿಗೇನು ಸಿಕ್ಕಿತ್ತೇನೋ ಅಮ್ಮಂಗೆ. ಲೋ ರಂಗ, ಬಾ ಸುಮ್ಮನೆ, ನಾನ್ ಇಟ್ಕೊಂಡ್ರೆ ಬೇರೆ ಅಲ್ಲ, ನೀನ್ ಇಟ್ಕೊಂಡ್ರೆ ಬೇರೆ ಅಲ್ಲ. ಮತ್ತೆ ನಾನು ಇಟ್ಕೊಂತಿದ್ದೆ, ನನ್ನ ಕೈಯಾಗಿದ್ದಿದ್ರೆ ಏನು ಸೌದೋಗ್ಬಿಡದ 10 ರೂಪಾಯಿ? ಓ ರಂಗ, ನೀನ್ ಅಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ 10 ರೂಪಾಯಿಗೂ ನಾನೇ ತಿಂತೀನಿ. ಬಂದ್ರೆ ಕೊಡಿಸ್ತೀನಿ, ಇಲ್ದಿದ್ರೆ ಇಲ್ಲ ನೋಡು, ಜಲ್ದ್ ಬಂದ್ರೇನೆ.